ಬರ್ತಾ ಇದ್ದು ಲೈವ್ ಡೈರೆಕ್ಟಿಂಗ್. ಓ, ಹೋಗ್ತಾ ಇದ್ದು. ಮಗಳು ಹೋಪದಾ ಬತ್ತೀಯಾ? ಹೋಗ್ತೀಯಾ? ದೋಸೆ ತಿನ್ನೋಗಲ್ಲೇ ಇದ್ದು. ನಿಂಗಳ
ಎನ್ನಾಕಡ.
ನಿಂಗಳದು ಬಂದಾತು ಲೈವ್ ಇದು. ಹಲಸಿನಕಾಯಿ ಕುಯ್ಯುವ ಆಟ. ಎಲ್ಲಿದ್ದು?
ಒಂದು ಕೊಯ್ಲಾತು.
ಅದರನ್ನ ಒಂದಪ್ಪ ಎಲ್ಲಿದ್ದ?
ಅಲ್ಲಿದ್ದ. ಇನ್ನೊಂದು ಇನ್ನಲ್ಲಿ ಕೆಳಗುಯ್ಯಲ್ಲಿದ್ದು ತುಳುವ. ಅಲ್ಲಿ ತುಳುವ.
ಇದು ನಮ್ಮಲ್ಲಿ ಒಂದು ಇತ್ತದ ದೋಸೆ ಮಾಡುವ ಅಲ್ಲ.
ಹ್ಞೂ. ಹ್ಞೂ.
ದೋಸೆ ಸಣ್ಣ ಇತ್ತು ಅಲ್ಲ.
ಇದು ಬೆಂಡಿ ಮಗಾಲೆ ದಪ್ಪ. ಬೆಂಡಿಗೆ ಭಾರಿ ರಾಯ್ಕ.
ಬೆಂದು ತಿಂದು ನಿನ್ನೊಂದು ಎದ್ದೆಳ್ಳ ಇದ್ದಿಲ್ಲ ಗ್ಯಾಸ್ಟ್ರಿಕ್ ಆಗಿ.
ಎಂತ?
ಗ್ಯಾಸ್ಟ್ರಿಕ್ ಆಗಿ ಬೇನೆಲ್ಲಿ ಸಾಯ್ತಾ ಇದ್ದಾನೆ.
ಬೆಲ್ಲ ಉಣ್ಣಪ್ಪ ಅವಳು ಉಂಟು ಜನ ಸೇರ್ಬೇಕು. ಹಲಸಿನಕಾಯಿ ತಿಂದರೆ ಆಗುತ್ತೆ ಎಂತ ಸಾವಲ್ಲ.
ಅಪ್ಪು ಮದ್ ಅಪ್ಪು.
ಅದೇ ನೋಡಿ, ತಿಂದ ಕೂಡಲೇ ಇದು ಹೊಟ್ಟೆ ಹೋಗುದು.
ಅವು ಕೊಂಬು.
ನೀ ಎಲ್ಲಿ ಅಲ್ಲಿ ಕೆಲಸ ಮಾಡುದು?
ನಾನು ದಾತ್ರಿ ಟ್ರೇಡರ್ಸ್. ಮೆಲ್ಲ ಕೊಂಬುಗು ಮಿನಿಗೆ ಆರ್ದಿ ಅಡ್ಚಿ ನಾ ಇಡೀ ಆಲ್ ಇಂಡಿಯಾ ನಿನ್ನಂತೂ ಒಂದುಂಟು. ಹಾಂ. ಹಾಯ್ ಫ್ರೆಂಡ್ಸ್, ನಾವು ಹಲಸಿನಕಾಯಿ ಕೊಯ್ತಾ
ಇಂತ ತೋಜಿದೆ.
ಎಂತ ಹಳೆ ಅಕ್ಕು ನೋಡು. ಓಕೆ.
ತೋಜಿಜ?
ಮಂಬೆಗೆ ಊರುಂಡಿದೆ.
ಹಾ.
ಗೋಪಿ ಪವೀಸ್ ವ್ಲಾಗ್ಸ್ ಹಾಯ್.
ದಾಟ ಅನ್ಕೊಳ್ಳಿ ಏನಿತ್ತೆ. ಹಾಂ, ಬುಕ್ಕ ಏನೇನಕ್ಕೆ ತೆಪ್ಪೆರ ಸುಲಭ ಉಂಟು.
ನೋಡ್ತಾ ಇದ್ದವು.
ತುಳುವೆ ಅವನಿಕ್ಕೆ ಅಲ್ಲಿ ಗಿಟ್ಟ ಗಿಟ್ಟ ಕಮ್ಮಳು ಸುಮಾರು ಉಂಟು ಉಂಟು ಅಂಚಿ ಇಂಚಿ ಇಂದು ಉಂಟು.
ಇಂಚನೆ ಬರ್ಪುಂಡು ಬಾಕಿ ಲೈವ್ ಇರ್ರಿ, ನೋಡೋಕೆ ಮಜಾ ಆಯ್ತು. ಹಾಯ್ ಫ್ರೆಂಡ್ಸ್, ನಾವು ಹಲಸಿನಕಾಯಿ ಬೇಕು ಅಂತ ಈ ಟೈಮಲ್ಲಿ ಬಂದಿದ್ದೇವೆ ಕೊಯ್ಲಿಕ್ಕೆ ತೋಟಕ್ಕೆ. ಅಲ್ಲೊಬ್ರು ಕೊಯ್ತಾ ಇದ್ದಾರೆ ನೋಡಿ, ಕಾಣ್ತಾ ಕಂಗು ಮರ ಗಮದ.
ಒಬ್ಬ.
ಫುಲ್ ಕಾಡು ಬೆಳೆದಿದೆ ತೋಟದಲ್ಲಿ. ಇದು ಆರು ಜನ ನೋಡ್ತಾ ಇದ್ದವು. ಇಲ್ಲಿ ದೂರ ಒಂದೇ ಜನ ಸರ್ಕಸ್ ಮಾಡ್ತಾ ಇದ್ದ ಅವ. ಅಲ್ಲಿ ಕೊಂಬು ಹೆದರಿ ಹೋತಂದರೆ ಇಲ್ಲಿಂದ ಹತ್ತಿ ಆಚೆಗೆ ಹೋದ್ದಲ್ಲ, ಜಾಗ್ರತೆ ಬೇಕು. ಇಲ್ಲಿ ದೂರ ಇದು ಝೂಮ್ ಮಾಡಿ ನೋಡಿ, ಹಲಸಿನಕಾಯಿ ಕೊಯ್ಯುವುದು ಈ ಟೈಮಲ್ಲಿ.
ಮೆಲ್ಲ.
ಯಾರು ಹಾಯ್ ಹಾಕಿದ್ದಾರೆ? ಗೋಪಿ ಭವಿಸು ವ್ಲಾಗ್. ಹಲಸಿನಕಾಯಿ ಬೇಕು ದಡ್ಲಾಗನೆ. ಅದು ಗಟ್ಟಿದ್ದಲ್ಲ ಮರ ಆಚೆದು ಕುಂಬತ್ತು. ನೋಡಿ ಫ್ರೆಂಡ್ಸ್, ಹಲಸಿನಕಾಯಿ ಈಗ ಕೀಳ್ತಾ ಇದ್ದಾರೆ.
ಹಾ, ಅವೇ.
ಅವು ಬೂರ್ಂಡ. ಆ ಬಿತ್ತು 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 ಬಿತ್ತು.
ಪಂಡನ ಲೆಕ್ಕನೆ.
ಈಗ ಇಳಿಬೇಕಲ್ಲ. ಇವ ಇಲ್ಲಿ ಹಣ್ಣ ಇದಾ? ಹಾ, ನೋಡಿ, ಒಂದು ಹಣ್ಣು ಸಿಕ್ಕಿತು. <laughs>
ಎಲ್ಲ ಶುರು ಮಾಡಿದ್ವಿ.
ಅಪ್ಪುಳಿ ಮೊನ್ನೆಯಿಂದ ಹಲಸಿನ ಹಣ್ಣು ಹಲಸಿನ ಹಣ್ಣು ನೋಡಿ ಬಪ್ಪಗ ಕೂಗುದು ಹಲಸಿನ ಹಣ್ಣು ಅಥವಾ ಬಚ್ಚಂಗಾಯಿ ತರಬೇಕು. ಶೀತಕ್ಕು ಮಾತ್ರ.
ಯಾರ ಹತ್ರ ಕೊಯ್ಸು?
ಅಪ್ಪು ಏನೇ ಮೊದಲೇ ಹುಷಾರಿಲ್ಲ, ನಾನು ಆಸೆ ಆಸೆ ಬಿಟ್ಟು ತಿನ್ನದೆ ಕುರಿಯಕ್ಕಷ್ಟೇ ಆಸೆ ಇದು ಮಾಡಿ. ಈಗ ಅವನು ಇಳಿಯೋದು ಮಾಡಾಡದ ವಿಡಿಯೋ ಇಷ್ಟು ಮಾಡಿ.
ಕೊಕ್ಕೆ ಹಿಡ್ಕೊಳ್ತೆಲ್ಲ ರಾಮ.
ಮೆಲ್ಲ ಮೆಲ್ಲ. ಅದು ಕತ್ತಿ. ಅವು ತಿಕ್ಕೊಂಡು ಹಾಂ. ಹಲಸಿನಕಾಯಿ ಕೊಯ್ದು ಹೊನ್ನಪ್ಪ ಇಳಿತಾ ಇದ್ದಾರೆ. ಅಶ್ವಿನಿ ಒಂದಿಪ್ಪಲ್ಲ ಅಂದು ವೀಡ ಇಡೀ ಪೋಪುಂಡು ಇತ್ತೇರ್ಜಿ ಏರ್ಲ ತೋಂದಿಜ್ಜಿ. ಬರ್ತನಾಗ ಮಂತದ ಜತ ಜಪ್ಪನ ಗಂಡಲ ಮನ್ಪುಗ. ನನ್ನ ಮಗಳಿಗೆ ಇಷ್ಟ ಅಂತ ರಿಸ್ಕ್ ತಕ್ಕೊಂಡು ಹತ್ತಿ ತೆಗೆದು ಕೊಟ್ಟದು ಹೊನ್ನಪ್ಪ. Thank you ಹೊನ್ನಪ್ಪಣ್ಣ. ಹಾಂ, ಅಲ್ಲಿ ಪೋಯಲ್ಲ ಉಮ್ಮಿಲ್ ಚುಚ್ಚುಂಡತ. ತುಂಬ ಸೊಳ್ಳೆ, ಅದಕ್ಕೆ ಅವಳನ್ನು ಕಳಿಸಿದೆವು. ಹಾಲು ಅನ್ನಾಗ ಮಂತದಜ್ಜಿ ಅಲ್ಲಿತ್ತೆ ಪೋಯ್. ಯಪ್ಪ. ಮೊನ್ನೆ ಸುರಂಗದೆಲ್ಲ ನೀರು ತೋರಿಸಿದ್ದೆ, ಇವತ್ತು ನೋಡಿ ಸ್ವಲ್ಪ ಕಡಿಮೆ ಆಗಿದೆ. ಮಳೆ ಕಡಿಮೆ ಆಯ್ತಲ್ಲ, ಇಷ್ಟೇ ಬರ್ತಾ ಉಂಟು. ಇದು ಇನ್ನೂ ಒಂದೆರಡು ತಿಂಗಳು ಬರ್ತಾನೆ ಇರ್ತದೆ ಹೀಗೇನೆ.
ಬಂತು ಒಂದ್ಸತಿ. ಹಲೋ. ಸೌಮ್ಯ, ಹಲಸಿನ ಹಣ್ಣು ಎರಡು ಸಿಕ್ಕಿದೆ, ಒಂದು ಹಣ್ಣ ಕೆಳವು ಇದ್ದ.
ಅದು ಕಲ್ಲು ತುಳುವ ಅಲ್ಲಿ. ಇದು ಅದು ದೊಡ್ಡ ಪ್ರಯೋಜನ ಇಲ್ಲ. ಹಿಂಗ ಅದರ ಕೊಯ್ಯಕು ಆಚಾರ. ಹಾ, ಐನೊಂಜಿ.
ಬೇಕಲ್ಲ.
ಪೂರ ದೆತ್ತುವಾಡಂಚಿ ಇತ್ತನ ಐ ಕಿತ್ತನ ಪೂರ ದೆತ್ತುವಾಡ ಮಂಗೇರ. ಹಾ, ಈ ಮಂಗೇರ್ನ ಉಪದ್ರವ ಬೇರೆ. ಅವು ಬೋಡ.
ಹಾ? ನೋಡಿ, ಎಲ್ಲಿಂದ ಬಂದು ವಾಪಸ್ಸು ಕೆಳಗೆ ಬೇಕು ಅಂತ. ಯಾವ್ದ್ರ ಅದನ್ನೇ ಅದು ತಗೊಳಕ್ಕಲ್ಲ, ಅದು ಪ್ರಯೋಜನ ಇಲ್ಲಡ. ಮಿತ್ತಿಜ್ಜಿ ಮಿತ್ತಿಜ್ಜಿ.
ಆಪಿದ್ದನ.
ಈಗ ಇಲ್ಲಿ ಕೊಯ್ಲಿಕ್ಕೆ ಹೋಗುದಂತೆ ಕೆಳಗಡೆ. ಒಂದೆರಡು ಉಂಟು. ಮಡ್ಲು ಬಿದ್ದಿದೆ ಅಲ್ಲ ನೀರಿಗೆಲ್ಲ, ಕೊಳಕು ಬಿದ್ದಿದೆ ನೋಡಿ. ಹಾಂ, ಅದರಷ್ಟೇ ಬಿದ್ದದ ಕೊಯ್ಯುವುದಾ? ಅಪ್ಪ, ನೀರು ನೋಡಿ ಅಲ್ಲಿ ತೋರಿಸಿದೆ, ಇಲ್ಲಿ ನೋಡಿ ಹೋಗುದು ನೀರು.
ಈಟೆಗೆ ಈಟೆಗೆ ಬೋರ್ತಾನಾಗ ಅಲ್ಲೇ ಕುಳ್ಳಂತು ತಿನ್ನೋಳಿಯ.
ಇಲ್ಲ, ಇದೆಡಿಯ ಕಪ್ಪು.
ಇದರಿಂದ ಈ ತುಳುವ ಅಂದ ಇದ್ದಲ್ಲ, ಒಂದು ತಿಂಗಳ ಅಪ್ಪ, ಇನ್ನೊಂದು ಇಲ್ಲಿ ಅಂತ ಪೂಜಾರಿ. ಅದು ಬಂದು ಬೆಳವಲಪ್ಪಗ ಅಣ್ಣರೇ ಬುಳೆಂಡ, ಅಣ್ಣರೇ ಬುಳೆಂಡ ಅವಳು.